ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೀಡ್ಸ್ ಹಾಕಿ ಇದಿಷ್ಟನ್ನು ತೋರಿಸಿದ್ದೆ, ನೀವೆಲ್ಲ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಬೀಡ್ಸ್ ಹಾಕಿ ಯಾವ ರೀತಿ ಬೀಡ್ಸ್ ಹಾಕೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ನಾವೀಗ ಇದನ್ನ ವರ್ಕ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಬೀಡ್ಸನ್ನು ಹಾಕ್ತೀವಿ ಮಧ್ಯ ಮಧ್ಯದಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು. ಅದು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಾರ್ಟಿಂಗ್ ನೀವು ಏನೇ ಮಾಡಿ ಒಂದು ಗಂಟು ಹಾಕೋದನ್ನು ಮರಿಬೇಡಿ. ನೋಡಿ, ಈ ಥರ ನೀಟಾಗಿ ಇಟ್ಕೊಂಡು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಿಮ್ಗೆ ಬ್ಯಾಕಿಂದಲೇ ತೊಗೊಬೇಕಾಗತ್ತೆ, ಫ್ರಂಟಿಂದ ಯಾವುದೇ ಕಾರಣಕ್ಕೂ ತೊಗೊಬೇಡಿ. ಮತ್ತು ಆದಷ್ಟು ಬೆರಳಿಗೆ ನನಗೇನು ಸುತ್ಕೊಂಡಿದ್ದೀನಿ ಆ ಥರ ಸುತ್ಕೊಳ್ಳಿ. ಸುತ್ಕೊಂಡು ನಮ್ಮ ಈ ಬೆರಳು ಕೆಳಗಡೆ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ, ಕ್ರೋಶ ನೀಡಲ್ಸ್ ಸೇಮ್ ಕ್ರೋಶ ನೀಡಲ್ಸೇ ಫ್ರೆಂಡ್ಸ್, ನಾನು ಚೇಂಜೇ ಮಾಡಿಲ್ಲ, 9ನೇ ನಂಬರಿಂದ ತೆಗೆದುಕೊಂಡಿದ್ದೀನಿ. ನೋಡಿ, ಕ್ರೋಶ ನೀಡಲ್ಸಿಂದ ಬ್ಯಾಕಿಂದ ದಾರವನ್ನು ನೀಟಾಗಿ ತೆಗೆದುಕೊಳ್ಳಿ. ಕೆಲವೊಂದು ಸಲ ಏನಾಗುತ್ತೆ, ದಾರ ಬರೋದಿಲ್ಲ, ನೋಡಿಕೊಂಡು ನೀವೇನು ಮಾಡಿ ದಾರವನ್ನು ಎಳ್ಕೊಳ್ಳಿ ಎರಡು ಸಲ. ನಾನೇನು ಯಾವಾಗ ನೀವು ಯಾವುದೇ ಡಿಸೈನ್ ನೀವು ಕ್ರೋಶ ಹಾಕಬೇಕಾದ್ರೂ ಕೂಡ ಎರಡು ಸಲ ಲಾಕನ್ನು ಮಾಡಿ, ಸಿಂಗಲ್ ಲಾಕು ಸೀರೆಗೆ ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ. ಈಗ ನಾವು ಯಾವುದೋ ಒಂದು ಡಿಸೈನ್ ಹೊಲಿತಾ ಇರ್ತೀವಿ, ಆ ಡಿಸೈನ್ ಹೊಲಿಯೋದಕ್ಕೆ ಬೀಡ್ಸನ್ನು ಹಾಕಬೇಕಾಗತ್ತೆ. ಆ ಬೀಡ್ಸನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾವೇನು ಮಾಡಬೇಕಾಗತ್ತೆ, ಈಗ ಡಿಸೈನ್ ಮಾಡೋದಕ್ಕೆ ಏನು ಮಾಡ್ತೀವಿ, ಫಸ್ಟು ನಾವು ಕುಚ್ಚಾಕೋದಕ್ಕೆ, ಅಂದರೆ ಕುಚ್ಚಾಕ್ತೀವಲ್ವ ನಾವು, ಆ ಕುಚ್ಚಾಕೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಕುಚ್ಚಾಕೋದಕ್ಕೆ ನಾವು ಒಂದು ಬ್ಲಾಕನ್ನು ಬಿಡಬೇಕಾಗತ್ತೆ. ನಾನೀಗೇನು ಮಾಡ್ತಾ ಇದ್ದೀನಿ ಇದು ನೋಡಿ, ಇಲ್ಲಿ 4 ಚೈನನ್ನು ಹಾಕ್ತೆ, 4 ಸಿಂಗಲ್ ಚೈನ್ ಹಾಕ್ಬಿಟ್ಟು ಕ್ರೋಶಾ ನೀಡಲ್ಸನ್ನು ನೋಡ್ತಾ ಇರ್ಬೋದು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಸೀರೆಗೆ ಇನ್ಸರ್ಟ್ ಮಾಡಿ ಮತ್ತೆ ನೀವು ಇದು ಮಾಡಬೇಕಾಗತ್ತೆ, ದಾರವನ್ನು ತೆಗಿಬೇಕಾಗತ್ತೆ. ಹಿಂಗೆ ದಾರವನ್ನು ತೆಗೆದುಕೊಳ್ಳಿ. ಈ ಬ್ಲಾಕ್, ಇದನ್ನು ಒಂದು ಬ್ಲಾಕ್ ಅಂತ ಕರಿತೀವಿ, ಒಂದು ಮನೆ ಅಥವಾ ಬ್ಲಾಕ್ ಅಂತ ಕರಿತೀವಿ. ಈ ಇಷ್ಟನ್ನು ನಾವು ಏನಕ್ಕೆ ಸ್ಟಾರ್ಟಿಂಗ್ನಲ್ಲಿ ಇದನ್ನು ಏನಕ್ಕೆ ಮಾಡ್ಕೊತೀವಿ ಅಂದರೆ, ಸಿಂಪಲ್ ಕುಚ್ಚೇನಾದರೂ ಕಟ್ತು ಅಂದರೆ ಇದನ್ನು ನಾವು ಏನಕ್ಕೆ ಮಾಡ್ಕೊತೀವಿ ಅಂದರೆ ಕುಚ್ಚು ಕಟ್ಟೋದಕ್ಕೆ ಮಾಡ್ಕೊತೀವಿ ಫಸ್ಟು ಸ್ಟಾರ್ಟಿಂಗ್. ಆಮೇಲೆ ಏನು ಮಾಡ್ತೀವಿ, ಆರ್ಚು ಡಿಸೈನು ಬರುತ್ತಲ್ವಾ, 1 2 3 4. ನಾನು ಯಾವಾಗಲೂ ಹೇಳ್ತಿರ್ತೀನಿ, 4 ಪರ್ಫೆಕ್ಟಾಗಿ ಬರೋ ಅಂಥದ್ದು ಯಾವುದೇ ಒಂದಕ್ಕಾದರೂ ಈ ಬ್ಲಾಕ್ ಅಂತ ಏನಿರುತ್ತೆ 4 ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ನೀವೇನು ಮಾಡಿ ಒಂದ್ಸಲ ಅಲ್ಲ ಎರಡು ಸಲ ಟ್ರೈ ಮಾಡಿ, ನಾವೇನು ಈ ಸೀರೆಗೆ ಹಾಕಿ ಇನ್ಸರ್ಟ್ ಮಾಡ್ತೀವಿ ಇದು ಸ್ಟ್ರೈಟ್ ಇರೋ ಥರ ನೋಡ್ಕೊಳ್ಳಿ. ನಾನು ಸ್ಟ್ರೈಟ್ ನೀವು ಹಿಂಗೆ ಕ್ರೋಶ ನೀಡಲ್ಸನ್ನು ಇಟ್ಕೊಂಡು ಮಾಡಿದ್ರೆ ಸ್ಟ್ರೈಟೇ ಬರುತ್ತೆ. ನೀವೇನಾದರೂ ಕ್ರಾಸ್ ಇಟ್ಕೊಂಡ್ರೆ ಇದೇನಿರುತ್ತೆ, ಇದು ಸುಕ್ಕಲಾಗ್ಬಿಡುತ್ತೆ, ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಬರಲ್ಲ. ಮೊದಲೇ ಹೇಳ್ತಾ ಇದ್ದೀನಿ. ಈಗ ಇದು ಬಂದು ಈ ಬ್ಲಾಕ್ ಬಂದು ನಾವು ಕುಚ್ಚು ಕಟ್ಟೋದಕ್ಕೆ ಹಾಕ್ತೀವಿ. ಇದು ಬಂದು ಆರ್ಚ್, ನಾವೇನು ಇದನ್ನ ಹಾಕ್ತೀವಿ, ಡಬಲ್ ಕ್ರೋಶ ಮಾಡ್ತೀವಿ, ಕಂಬಗಳು, ಆ ಕಂಬಗಳು ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಈ ಮನೆಗೆ ಏನು ಮಾಡ್ತೀವಿ ನಾವು, ಬೀಡ್ಸನ್ನು ಹಾಕೊಂತೀವಿ. ಇದು ಬಂದು ಸಿಂಪಲ್ ಡಿಸೈನ್. ಬೀಡ್ಸ್ ಯಾವ ರೀತಿ ಹಾಕ್ಬೇಕು ಅಂದರೆ ನೋಡಿ, ಒಂದು ಬೀಡ್ಸನ್ನು ನಾನು ಹೇಳಿದ್ದೆ ಫ್ಲವರ್ ಬೀಡ್ಸನ್ನು ತೆಗೆದುಕೊಳ್ಳಿ ಅಂತ. ಒಂದು ಫ್ಲವರ್ ಬೀಡ್ಸನ್ನು ತೆಗೆದುಕೊಳ್ಳಿ, ಅದರಲ್ಲಿ ಹೋಲ್ ಇರುತ್ತೆ. ಮೊದಲು ನಾವೇನು ಮಾಡಬೇಕಾಗತ್ತೆ, ಈ ರೀತಿ ಕ್ರೋಶ ನೀಡಲ್ಸ್ಗೆ ನೀವೇನು ಮಾಡಬೇಕು, ಹಾಕ್ಕೊಬೇಕು. ಬೀಡ್ಸನ್ನು ಹಾಕೊಳ್ಳಿ. ಯಾವುದೇ ಬೀಡ್ಸ್ ಉಪಯೋಗಿಸ್ಲಿ, ಇದೇ ಅಂತ ಅಲ್ಲ, ಯಾವುದೇ ಒಂದು ಬೀಡ್ಸನ್ನು ಉಪಯೋಗಿಸಿದ್ರು ಕೂಡ ನಾವು ಕ್ರೋಶ ನೀಡಲ್ಸ್ಗೆ ಫಸ್ಟು ಬೀಡ್ಸನ್ನು ಹಾಕೊಬೇಕಾಗತ್ತೆ. ಇಲ್ಲಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಏನು ಈ ಕ್ರೋಶ ನೀಡಲ್ಸ್ನ ಮೂತಿಯಿಂದ ನಾವು ಈ ಥರ ನೀಟಾಗಿ, ಸಾರಿ, ಎಲ್ಲ ಲೇಯರ್ಗಳು ಬರೋ ಥರ ನೋಡ್ಕೊಳ್ಳಿ. ನೋಡಿಕೊಂಡು ನಿಧಾನಕ್ಕೆ ಹಿಂಗೆ ಹೇಳಿದ್ರೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದು ಹೋಲ್ ದೊಡ್ಡದಾಗೇ ಇರುತ್ತೆ. ಬೀಡ್ಸ್ ಹಾಕಾದ್ಮೇಲೆ ಈ ಥರ ಮಾಡಿಬಿಟ್ಟು ಲಾಕ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ನಾವೇನು ಮಾಡಬೇಕಾಗತ್ತೆ, ಬೀಡ್ಸ್ ಲಾಕನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, ಬೀಡ್ಸ್ ಲಾಕ್ ಮಾಡ್ಕೊಂಡ್ಮೇಲೆ ಬೀಡ್ಸ್ ಅಲ್ಗಾಡ್ತಾ ಇರಲ್ಲ ನೋಡಿ. ಆಮೇಲೆ ಕೂಡ ಹಿಂಗೆಲ್ಲ ಮಾಡಬೇಡಿ. ಕರೆಕ್ಟಾಗಿ ಬೀಡ್ಸ್ ಎಲ್ಲಿಗಿದೆಯೋ ಅಲ್ಲಿಗೆ ಕ್ರೋಶಾ ನೀಡಲ್ಸನ್ನು ಹಿಂಗೆ ನೋಡಿಕೊಂಡು ಎಲ್ಲಿಗೆ ಬರ್ತೈತೆ ಅಲ್ಲಿಗೆ ಕರೆಕ್ಟಾಗಿ ಇನ್ಸರ್ಟ್ ಮಾಡಿ ನೀವು ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂಚೂರು ಆ ಕಡೆ ಈ ಕಡೆ ಹೋಗ್ಬಾರ್ದು. ಮತ್ತು ಒಂದು ಎಳೆ ಏನಾದರೂ ಬಿಟ್ಕೊಂತು ಅಂದರೆ ಕರೆಕ್ಟಾಗಿ ಅದನ್ನು ಎತ್ಕೊಳ್ಳಿ. ನೋಡಿ, ಹಿಂಗೆ ಇಲ್ಲಿ ಬಂದು ಕುಚ್ಚು ಬರುತ್ತೆ, ಇಲ್ಲಿಗೆ ಆರ್ಚ್ ಬರುತ್ತೆ, ನಾವೇನು ಇದು ಮಾಡ್ತೀವೋ ಅದು. ಮತ್ತು ಇದು ಒಂದು ಬೀಡ್ಸು, ಇದು ಬಂದು ಸಿಂಪಲ್ ಡಿಸೈನ್ಗೆ. ಮತ್ತು ನಾವು 4 ಒಂದ್ಸಲ ಲಾಕ್ ಮಾಡಿದ್ದೀವಲ್ವ ಸೀರೆಗೆ, 4 ಸಿಂಪಲ್ ಆಗಿ ಚೈನನ್ನು ಹಾಕ್ಕೊಳ್ಳಿ. ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸೀರೆಗೆ ಲಾಕನ್ನು ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಆಯಿತು. ಮತ್ತೆ ನಾವೇನು ಮಾಡಬೇಕಾಗತ್ತೆ, 2 3 4, 4 ಸಿಂಗಲ್ ಚೈನ್ ಹಾಕ್ಕೊಂಡು ಮತ್ತೆ ನಾವಿಲ್ಲಿ ಇದು ಮಾಡ್ಕೊತೀವಿ, ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ನಾನು ನೀವು ಬೀಡ್ಸ್ ಹಾಕಾದ್ಮೇಲೆ ಫಸ್ಟು ನಾವು ಸ್ಟಾರ್ಟಿಂಗ್ನಲ್ಲಿ 2 ಸಲ ಬ್ಲಾಕ್ಗಳನ್ನು ಹಾಕ್ಕೊಂಡು ಒಂದು ಬೀಡ್ಸನ್ನು ಹಾಕ್ಕೊತೀವಿ. ಮತ್ತೆ ನಾವು ಒಂದು ಆರ್ಚ್ಗೋಸ್ಕರ, ಒಂದು ಕುಚ್ಚಿಗೋಸ್ಕರ ಮತ್ತೆ ಇನ್ನೊಂದು ಮನೆಯನ್ನು ಹಾಕ್ಕೊಬೇಕಾಗತ್ತೆ. ನಾವು ಮತ್ತೆ ಈ ಆರ್ಚ್ ಇರುತ್ತಲ್ಲ, ನೆಕ್ಸ್ಟ್ ಆರ್ಚು, ಅದರ ಆರ್ಚ್ಗೋಸ್ಕರ ನೆಕ್ಸ್ಟ್ ಇನ್ನೊಂದು ಬ್ಲಾಕನ್ನು ಮಾಡ್ಕೊಬೇಕಾಗತ್ತೆ. ಅಂದರೆ 3 ಸಲ ನಾವು 3 ಮನೆಯನ್ನು ಹಾಕ್ಕೊಬೇಕಾಗತ್ತೆ ಎರಡನೇ ಸ್ಟೆಪ್ಪಲ್ಲಿ.
ಅಂದರೆ ಇದು ಸಿಂಗಲ್ ಡಿಸೈನ್ ಆಗಿರೋದ್ರಿಂದ 3 ಸಲ ಮಾಡ್ಕೊಬೇಕು. ತುಂಬ ಜಾಸ್ತಿ ಆಯಿತು ಮನೆಗಳು ಮತ್ತು ಸ್ಟೆಪ್ಪು ಅಂದರೆ ಈಗ ಒಂದು ಆರ್ಚ್ ಆಯಿತು, ಎರಡನೇ ಆರ್ಚ್ ಮೇಲ್ಗಡೆ ಅಂದಾಗೆಲ್ಲ ನಮ್ಮದು ಇನ್ನೂ ಇವು ಜಾಸ್ತಿ ಬರ್ತಾವೆ. ಸ್ಟಾರ್ಟಿಂಗೇ 3 ಸಲ ಹಾಕೊಬೇಕಾಗುತ್ತೆ, ಆಮೇಲೆ ಬೀಡ್ ಹಾಕ್ಬೇಕಾಗುತ್ತೆ, ಇಲ್ಲಿ 5 ಸಲ ಹಾಕೊಬೇಕಾಗುತ್ತೆ, ಆ ಥರ ಎಲ್ಲ ಬರುತ್ತೆ. ಅದು ಆಮೇಲೆ ಹೇಳ್ಕೊಡ್ತಾ ಹೋಗ್ತೀನಿ. ಈ ತಕ್ಷಣಕ್ಕೆ ನಿಮಗೆ ಸಿಂಪಲ್ ಆಗಿರೋದ್ರಿಂದ ಬೀಡ್ಸ್ ಯಾವ ರೀತಿ ಲಾಕ್ ಮಾಡೋದು ಅಂತ ಹೇಳಿದ್ದೀನಿ. ಇಲ್ಲಿ ಆಯಿತು, 2 ಸಲ ಆಯಿತು, 1 2 ಮನೆಗಳಾಯಿತು, ಬೀಡ್ಸ್ ಲಾಕ್ ಆಯಿತು. ಮತ್ತೆ 3 ಸಲ ಆದಮೇಲೆ ಮತ್ತೆ ನಾವೀಗ ಏನು ಮಾಡಬೇಕಾಗತ್ತೆ, ಬೀಡ್ ಲಾಕನ್ನು ಮಾಡಬೇಕಾಗತ್ತೆ. ಇದೇ ಥರ ನೀವೇನು ಮಾಡಬೇಕಾಗತ್ತೆ, ಫುಲ್ಲು ಸೀರೆಯನ್ನು ಹಾಕೊಬೇಕಾಗತ್ತೆ. ನಾನು ಹೋದ ಸಲ ಏನು ಮಾಡಿದ್ದೆ, ಸಿಂಗಲ್ ಲಾಕು ತ್ರಿಬಲ್ ಕ್ರೋಶ ಎಲ್ಲ ಹೇಳಿದ್ದೆ. ಅದನ್ನೆಲ್ಲ ಟ್ರೈ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟ್ರೈ ಮಾಡಲಿಲ್ಲ ಅಂದರೆ ಬರೋದಿಲ್ಲ. ನೋಡಿ, ಮತ್ತೆ ನಾನು ಲಾಕ್ ಮಾಡಿದೆ, ಸೀರೆಗೆ ಲಾಕ್ ಮಾಡಿ ಇದೇ ಥರ ಬೀಡ್ ಲಾಕ್ ಸೀರೆ ಇದು ಅಂದರೆ ಸೇಮ್ ಇದೇ ಇರುತ್ತೆ. ಸೀರೆ ಫುಲ್ಲು ನೀವು ಇದೇ ಥರ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಫಸ್ಟ್ ಸ್ಟಾರ್ಟಿಂಗು ಮತ್ತು ಸೀರೆಯ ಲಾಕ್ ಎಂಡಿಂಗಲ್ಲಿ ಮಾತ್ರ ನೀವು ಎರಡೆರಡು ಸಲ ಹಾಕ್ಕೊಬೇಕು. ಮಧ್ಯದಲ್ಲಿ ಬೀಡಾದಮೇಲೆ 3 ಸಲ, ಈ ಬೀಡಾದ್ಮೇಲೆ 3 ಸಲ ನೀವು ಹಾಕ್ಕೊಬೇಕಾಗತ್ತೆ. ನೋಡಿ, 4 4 ಚೈನ್ ಹಾಕ್ಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಮತ್ತು 4 ಸಿಂಗಲ್ ಚೈನ್ ಹಾಕಿ ಲಾಕನ್ನು, ಸೀರೆಗೆ ಲಾಕನ್ನು ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನಾವು ಮತ್ತೆ ಬೀಡನ್ನು ಹಾಕ್ಬೇಕಾಗತ್ತೆ. ನೋಡಿ, ಈ ಥರ ಮತ್ತೆ ಬೀಡನ್ನು ಹಾಕೋಣ. ಬೀಡ್ ಲಾಕು ನೀವು ಯಾವ ರೌಂಡ್ ಬೀಡ್ಸ್ ಹಾಕಿ, ಫ್ಲವರ್ ಬೀಡ್ಸ್ ಹಾಕಿ, ಅಥವಾ ಚಪ್ಪಡೆ ಬೀಡ್ಸ್ ಹಾಕಿ, ಓವೆಲ್ ಬೀಡ್ಸ್ ಹಾಕಿ, ಯಾವುದೇ ಬೀಡ್ಸ್ ಹಾಕಿದ್ರು ಸೇಮ್ ಬೀಡ್ ಲಾಕೆ ನೀವು ಮಾಡಬೇಕು. ನೋಡಿ, ಈ ಥರ ಲಾಕ್ ಮಾಡಿಬಿಟ್ಟು ಮತ್ತೆ ನಾನಿಲ್ಲಿ ಸೀರೆಗೆ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟು ಬೀಡ್ ಲಾಕ್ ಮಾಡ್ಕೊಳ್ಳಿ, ಆಮೇಲೆ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಲಾಸ್ಟ್ ಎಂಡಿಂಗ್, ಸೀರೆ ಎಂಡಿಂಗ್ ಏನು ಹೋಗ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ. 4 ಸಲ, ಸಾರಿ 3 ಸಲ ಆಯಿತು. 4 ಸಲ ಆದಮೇಲೆ ನಾವೇನು ಮಾಡೋಣ, ಮತ್ತೆ ಸೀರೆಗೆ ಲಾಕ್ ಮಾಡ್ತಾ ಇದ್ದೀನಿ. 3 4 ಲಾಕ್ ಆದಮೇಲೆ ನಾವು ಎಂಡಿಂಗ್ ಮಾಡಬೇಕಾಗತ್ತೆ. ಅಂದರೆ ಸೀರೆ ಎಂಡಿಂಗು ಸ್ಟಾರ್ಟಿಂಗ್ನಲ್ಲೂ 2 ಸಲ ಮನೆಗಳನ್ನು ಹಾಕೊಂಡಿದ್ವಿ, ಇಲ್ಲೂ ಕೂಡ 2 ಸಲ ಹಾಕಿ ನಾವು ಎಂಡಿಂಗನ್ನು ಮಾಡಬೇಕು. ಇಲ್ಲಿ ಲಾಕ್ ಆದಮೇಲೆ ಬೇಕಾದರೆ ನೀವು ಇನ್ನೊಂದು ಸಲ ಲಾಕನ್ನು ಮಾಡಿ. ಲಾಕ್ ಆದಮೇಲೆ ಏನು ಮಾಡಬೇಕು, 1 2 ಹಿಂಗೆ ಲಾಕ್ ಮಾಡಿಬಿಟ್ಟು ಇಲ್ಲಿ ನಾವು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿಬಿಟ್ಟು ಕ್ರೋಶ ನೀಡಲ್ಸನ್ನು ಹಿಂಗೆ ಎಳೆದ್ರೆ ಇದು ಬಂದು ಲಾಕ್ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾವು ಬ್ಲಾಕ್ಗಳನ್ನ ಹಾಕ್ಕೊಳೋದು ಮತ್ತು ಸೀರೆ ಯಾವ ರೀತಿ ಲಾಕ್ ಮಾಡ್ಕೊಳೋದು ಅನ್ನೋದನ್ನು ನಾನು ಇವತ್ತಿನ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿದ್ದೀನಿ. ಯಾವುದೇ ಬೀಡ್ಸನ್ನು ಯೂಸ್ ಮಾಡಿ ಈ ಪ್ಲೇಸ್ನಲ್ಲಿ ಸೇಮ್ ಮೆಥಡ್ ಇರುತ್ತೆ. ಅಂದರೆ ಫ್ಲವರ್ ಬೀಡ್ಸಲ್ಲೇ ಬೇರೆ ಬೇರೆ ಥರ ಫ್ಲವರ್ ಬೀಡ್ಸ್ ಇದೆ ಫ್ರೆಂಡ್ಸ್. ಈ ಥರ ಇದೆ, ಮತ್ತು ಈಗ ಅಥವಾ ಡೋನಟ್ ಬೀಡ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸೇಮ್ ಮೆಥಡ್ಡೇ ಬೀಡ್ಸನ್ನು ಹಾಕೋದಾಗಿರ್ಬೋದು. ಮುಂದೆ ಮುಂದೆ ಅದನ್ನೆಲ್ಲ ಬೇರೆದೆಲ್ಲ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಇವತ್ತು ಇಷ್ಟನ್ನು ಕಲೀರಿ, ಯಾಕಂದರೆ ಒಂದೇ ದಿವಸ ಅಂದರೆ ನಿಮಗೂ ಕಷ್ಟ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೂ ಕೂಡ ಪ್ರಾಕ್ಟೀಸ್ ಮಾಡಬೇಕು, ಯಾಕಂದರೆ ಇಲ್ಲ ಅಂದರೆ ಬರಲ್ಲ. ಒಂದಿನದ್ದು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. 1 ಅವರ್ ಕೊಡಿ ಸಾಕು, ತುಂಬ ಟೈಮೆಲ್ಲ ಏನು ಬೇಡ. 1 ಅವರ್ ಕೂತ್ಕೊಂಡು ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ, ನಿಧಾನಕ್ಕೆ ನೋಡ್ಕೊಂಡು ಮಾಡಿ, ಖಂಡಿತ ಅರ್ಥ ಆಗುತ್ತೆ. ನಾನು ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಯಾವ ರೀತಿ ಇದನ್ನು ಮಾಡೋದು, ಡಬಲ್ ಕ್ರೋಶ ಯಾವ ರೀತಿ ಮಾಡೋದು, ಈಗ ಲಾಕ್ ಆಯಿತು, ಡಬಲ್ ಕ್ರೋಶ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಆಮೇಲೆ ನಾನು ತ್ರಿಬಲ್ ಕ್ರೋಶದಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಹಾಫ್ ಕ್ರೋಶ ಮತ್ತು ಸಿಂಗಲ್ ಕ್ರೋಶ ಅದನ್ನೆಲ್ಲ ಬೇರೆ ಬೇರೆ ಡಿಸೈನ್ ಮಾಡಿದಾಗ ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಿಮಗೆ ಯಾವ ರೀತಿ ಅದನ್ನು ಈ ಆರ್ಚ್ಗಳಿಗೆ ಯಾವ ರೀತಿ ಅದನ್ನು ಉಪಯೋಗಿಸೋದು ಅನ್ನೋದನ್ನು ಕೂಡ ನಾವು ಸಾಮಾನ್ಯ ಸಿಂಗಲ್ ಕ್ರೋಶವನ್ನು ನಾವು ಬೀಡ್ಸ್ ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ಬೀಡ್ಸ್ ಹಾಕಬೇಕಾದ್ರೆ ಸಿಂಗಲ್ ಕ್ರೋಶ ಯೂಸ್ ಮಾಡ್ತೀವಿ, ಡಬಲ್ ಕ್ರೋಶನ್ನು ಕೂಡ ಯೂಸ್ ಮಾಡ್ತೀವಿ. ಅದು ಯಾವ ರೀತಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಆಮೇಲೆ ನಾವು ಚಿಕ್ಕ ಪುಟ್ಟ ಡಿಸೈನ್ಸ್ಗೆ ಹೋಗೋಣ. Thank you.